ಇದುವರೆಗೂ ನೀನು ಮಾಡಿರೋ ಸ್ಟಿಂಗ್ ಆಪರೇಷನ್ಸ್ ಎಲ್ಲ ತುಂಬ ಸಕ್ಸಸ್ಫುಲ್ ಆಗಿದೆ. ಅದೇ ನಂಬಿಕೆ ಮೇಲೆ ನಿಂಗೊಂದು ತುಂಬ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ.
ಇವರಿಬ್ಬರಿಗೂ ಅಜ್ಜಿ ಗೊತ್ತು. ನಮ್ಮ ಬಾಸ್ ಫೈಲಲ್ಲೂ ಈ ಅಜ್ಜಿ ಫೋಟೋ ಇದೆ ಅಂದರೆ ಈ ಅಜ್ಜಿಗೂ ಕೇಸ್ಗೂ ಏನೋ ಸಂಬಂಧ ಇರಬೇಕು. ಹುಡುಗಿ ತನ್ನ ಹುಡುಗನ್ನೇ ಕೊಲೆ ಮಾಡಿಬಿಟ್ಟಿದ್ದಾಳೆ. ಈಗ ತಾನೇ ಪೊಲೀಸರು ಅವಳನ್ನು ಕರ್ಕೊಂಡೋದ್ರು.
ಮೊನ್ನೆ ನೀನು ಕೆಫೆಲೂ ಕಾಣಿಸ್ಕೊಂಡೆ, ಇವತ್ತು ರಂಗಣ್ಣನ ಮನೆ ಹತ್ರನೂ ಇದ್ದೆ. ಏನ್ ಈ ಕೊಲೆಗಳೆಲ್ಲ ಆಗಿರತ್ತೆ ಅಂತ ನಿಂಗೇನಾದ್ರೂ ಕನ್ಸ್ ಬಿದ್ದಿರತ್ತಾ ಅಥವಾ ಮೊದಲೇ ಗೊತ್ತಾಗಿರತ್ತಾ?
ಈಗ ನಡೀತಿರೋ ಬಿಸ್ನೆಸ್ಗಳಲ್ಲಿ ತುಂಬ ಫಾಸ್ಟ್ ನಡೀತಿರೋ ಬಿಸ್ನೆಸ್ಸು, ಪ್ರತಿ ಸೆಕೆಂಡ್ಗೂ ಕೋಟಿಗಟ್ಟಲೆ ಹಣ ಮಾಡುವಂಥ ಬಿಸ್ನೆಸ್ ಅಂತಂದರೆ ಅದು ಮೆಡಿಕಲ್ ಫೀಲ್ಡ್ ಮಾತ್ರ.
ನೀನ್ ಯಾರು, ಯಾರನ್ನು ಹುಡುಕ್ತಾ ಇದೀಯಾ, ಎಲ್ಲೆಲ್ಲಿ ಹುಡುಕ್ತಾ ಇದೀಯಾ ಅನ್ನೋ ಇಂಚಿಂಚು ಸಿಗ್ನಲ್ಗಳು ನನಗ್ ಬರ್ತಾನೆ ಇರ್ತಾ ಇತ್ತು.
ಸರ್, ಆಲ್ರೆಡಿ 2 ಕೊಲೆಗಳಾಗಿದೆ. ಅದರಲ್ಲೂ ಒಂದು ಚಿಕ್ಕ ಮಗು ಕೂಡ ಸತ್ತಿದೆ. ನೀವು ನೋಡಿದ್ರೆ ಇಂಪಾರ್ಟೆಂಟ್ ಅಲ್ಲ ಅಂತಿದ್ದೀರಾ.
ಈ ತರ ಸತ್ತಿರೋರ್ ಹಿಂದೆ ಹೋಗಿ ಹೋಗಿ ನಾಳೆ ಒಂದಿನ ನಿನ್ಗೇನಾದ್ರೂ ಆದ್ರೆ ನಾನೇನ್ ಮಾಡ್ಬೇಕು?
ಇಲ್ಲಿ ನಾನು ಹೇಳಿದ್ ಕೇಳ್ಕೊಂಡಿರೋ ಹಂಗಿದ್ರೆ ಇರು, ಇಲ್ಲ ರಿಸೈನ್ ಮಾಡಿ ಮನೆಗೆ ಹೋಗು.
ಈ ಕೊಲೆಗಳಿಗೂ ನಿನಗೂ ಸಂಬಂಧ ಇದೆ ಅಂತ ಒಂದು ಸಣ್ಣ ಸಾಕ್ಷಿ ಸಿಕ್ಕಿದ್ರು ಸಾಕು, ಮುಲಾಜಿಲ್ದೆ ನೀನ್ ಯಾರು ಅಂತ ನೋಡ್ದೇನು ಒದ್ದು ಒಳಗ್ ಹಾಕ್ತಿರ್ತೀನಿ.
ತುಂಬ ಕಾನ್ಫಿಡೆನ್ಷಿಯಲ್ ಕೇಸ್ ಅಂತ ಹೇಳಿ ಇವಾಗ ಇದ್ದಕ್ಕಿದ್ದಂಗೆ ಡ್ರಾಪ್ ಮಾಡು ಅಂತಿದ್ದಾರೆ ಅಂದರೆ ಸಮಥಿಂಗ್ is fishy.
ನನಗೆ ಯಾಕೋ ಆ ಇನ್ಸ್ಪೆಕ್ಟರ್ ಮೇಲೇನೆ ಡೌಟು.
ಮಸಲ್ ಬಿಲ್ಡ್ ಮಾಡೋಕ್ಕೆ ಪೌಡರ್ ಇದೆ, ಊಟ ಸೇರೋದಕ್ಕೆ ಅಂತ ಪೌಡರ್ ಇದೆ, ಮಕ್ಕಳು ಮಾಡ್ಕೊಳಕ್ಕಂತನೂ ಪೌಡರ್ ಇದೆ. ಅದೇ ಥರ
ಏನೋ ಅದೇ ಥರ ಹೇಳೋ.
ನನ್ನ ಹಾಡಕ್ಕೆ ಗೊತ್ತಿಲ್ಲದೆ ಬಂದಿರೋನು ನೀನು, ಗೊತ್ತಿದ್ದು ಕರ್ಸ್ಕೊಂಡಿದ್ದು ನಾನು.